ಆರ್ಸಿಪುರ ಪಟ್ಟಣದಲ್ಲಿ ಇಂದು ತಾಲೂಕು ಬಿಜೆಪಿ ಮಂಡಲ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ವಿರುದ್ದ ಪ್ರತಿಭಟನೆ ನಡೆಸಿ ಗ್ಯಾರಂಟಿ ಯೋಜನೆಯ ಹೆಸರಿನಲ್ಲಿ ಎಸ್ಸಿ ಎಸ್ಟಿಗಳಿಗೆ ಮೋಸ ಮಾಡಿದ್ದಲ್ಲದೆ ರೈತರ ಬೆನ್ನಿಗೆ ಚೂರಿ ಹಾಕಿದೆ ಎಂದು ಮಂಡಲ ಶಿವಕುಮಾರ್ ಅಧ್ಯಕ್ಷ ಹೇಳಿದರು ಶಿವಾನಂದ ಶರ್ಮಾ ವೃತ್ತದಿಂದ ಹೊರಟು ಕಾಲ್ನಡಿಗೆ ಜಾಥಾದಲ್ಲಿ ತಾಲೂಕು ಆಡಳಿತ ಸೌಧ ಆವರಣದಲ್ಲಿ ಸೇರಿ ಪ್ರತಿಭಟನೆ ನಡೆಸಿದರು ಪ್ರತಿಭಟನೆಯಲ್ಲಿ ಉದ್ದೇಶಿಸಿ ಮಾತನಾಡಿದ ಮಂಡಲ ಅಧ್ಯಕ್ಷ ಶಿವಕುಮಾರ್ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದ ಇದುವರೆಗೂ ಯಾವುದೇ ಜನಪರ ಯೋಜನೆಯನ್ನ ಜಾರಿಗೊಳಿಸದೆ ರೈತ ವಿರೋಧಿ ನಿಲುವನ್ನ ಅನುಸರಿಸಿದೆ ರೈತರ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಎಂದು ಕಿಡಿಕಾರಿದ್ರು ಈಗಾಗಲೇ ಮೈಸೂರು ಜಿಲ್ಲೆ ಭಾಗದಲ್ಲಿ ಭತ್ತ ಕಟ್ಔಟ್ ಶುರುವಾಗಿದೆ ಕೂಡಲೇ ಭತ್ತಕ್ಕೆ ಬೆಂಬಲ ಬೆಲೆ ನಿಗದಿಪಡಿಸಬೇಕು ಖರೀದಿ ಕೇಂದ್ರ ತೆರೆಯಬೇಕು ಭತ್ತ ಕಟ್ಔಟ್ ಯಂತ್ರಕ್ಕೆ ಬೆಲೆ ನಿಗದಿಪಡಿಸಬೇಕು ಕಬ್ಬು ಮತ್ತು ಸುಗಂಧರಾಜ ಹೂವಿಗೆ ಕೂಡಲೇ ಬೆಲೆ ನಿಗದಿಪಡಿಸಬೇಕು ರೈತರಿಗೆ ಆಗುವ ನಷ್ಟವನ್ನ ತಪ್ಪಿಸಬೇಕು ಇಲ್ಲದಿದ್ರೆ ಸರ್ಕಾರದ ವಿರುದ್ದ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದ್ದಾರೆ ಈ ಒಂದು ರಾಜ್ಯ ಸರ್ಕಾರದ ರೈತ ವಿರೋಧ ನೀತಿಯನ್ನು ನಾವು ಖಂಡಿಸಲಿಕ್ಕೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ರಾಜ್ಯ ಸರ್ಕಾರ ಜನರ ವಿಶ್ವಾಸವನ್ನ ಕಳೆದುಕೊಂಡಿದೆ ಕಳೆದ ಎರಡು ತಿಂಗಳಿಂದ ಇವರ ನಾಟಕವನ್ನ ನಾವು ನೋಡಿದ್ದೇವೆ ಯಾವ ನೈತಿಕತೆ ಇದೆ ನಿಮಗೆ ರಾಜ್ಯ ಸರ್ಕಾರದ ಪರಮೋಚ್ಚ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇಲ್ಲ ಉಪ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇಲ್ಲ ಶೇಕಡಾ ತೊಂಬತ್ತರಷ್ಟು ಜನ ಸಚಿವರು ವಿಧಾನಸೌಧಕ್ಕೆ ಹೋಗ್ತಾ ಇಲ್ಲ ಮುಖ್ಯಮಂತ್ರಿಗಳು ಮೈಸೂರಿಗೆ ಸೀಮಿತರಾದ್ರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ತೇಲಿಲಿದ್ದಾರೆ ಏನ್ ಸ್ವಾಮಿ ರಾಜ್ಯದ ರೈತ ಸಕಾಲಕ್ಕೆ ಬೆಂಬಲ ಬೆಲೆ ಸಕಾಲಕ್ಕೆ ಖರೀದಿ ಕೇಂದ್ರ ಸಕಾಲಕ್ಕೆ ಹಾಲಿನ ಪ್ರೋತ್ಸಾಹನವನ್ನ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹನ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದ ಈ ದುಷ್ಟ ಕಾಂಗ್ರೆಸ್ ಸರ್ಕಾರ ಯಾವ ನೈತಿಕತೆ ಇದೆ ಪುಂಕ ಭಾಷಣ ಮಾಡ್ತೀರಿ ಎಷ್ಟೋ ಉಚಿತ ಭಾಗ್ಯಗಳನ್ನು ಕೊಟ್ಟು ಕಳೆದ ಎರಡು ತಿಂಗಳಿಂದ ಒಂದು ಭಾಗ್ಯ ಕೊಟ್ಟಿದ್ದೀರಿ ಜನಗಳಿಗೆ ಎಂಟರ್ಟೈನ್ಮೆಂಟ್ ಭಾಗ್ಯ ನಿಮ್ಮ ನಾಟಕವನ್ನ ನೋಡ್ತಾ ಇದ್ದೀವಿ ರಾಜ್ಯದ ಜನ ಚೀ ಇತ್ತು ಅಂತ ಚೀಮಾರಿ ಆಗ್ತಾ ಇದಾರೆ ನಿಮಗೆ ಯಾವ ನೈತಿಕತೆ ಇದೆ ನಿಮಗೆ ಆ ರೈತರಿಗೆ ಕಳೆದ ಒಂದು ನಾಲ್ಕು ಮೂರು ತಿಂಗಳಿಂದ ಪ್ರಾಣಿ ಹಾವಳಿಯಲ್ಲಿ ಐದಾರು ಜನ ರೈತರು ಏನಾಗಿದ್ದಾರೆ ಸತ್ತೋದ್ರ ಸ್ವಾಮಿ ಕೊಲೆ ಮಾಡಿದ್ರಿ ಏನ್ ಆ್ಯಕ್ಷನ್ ತಗೊಂಡ್ರಿ ಅದ್ರ ಬಗ್ಗೆ ನಿಮ್ಮ ಪರಿಹಾರದ ಹಣ ಕೊಟ್ಬಿಟ್ರೆ ಆಗೋ ಇದ್ದ ಕಳೆದ ಎರಡು ದಿನಗಳ ಹಿಂದೆ ನಮ್ಮ ಈ ಭಾಗದಲ್ಲಿ ಪತ್ತವನ್ನು ಅತಿ ಹೆಚ್ಚು ಬೆಳಿತಾರೆ ರೈತರು ಜ್ಯೋತಿ ಎರಡು ಸಾವಿರದ ಒಂಬೈನೂರು ರೂಪಾಯಿ ಇತ್ತು ಎಷ್ಟಿತ್ತು ಎರಡು ಸಾವಿರದ ಒಂಬೈನೂರು ಎಷ್ಟಿದೆ ಸ್ವಾಮಿ ಇವತ್ತು ಎರಡು ಸಾವಿರದ ಐನೂರು ರೂಪಾಯಿ ನಿಂತಿದೆ ಏಕಾಏಕಿ ನಾನೂರು ರೂಪಾಯಿ ಕೆಳಗಡೆ ಬಿತ್ತೋಯ್ತು ಹೋಗ್ಬೇಕು ಅನ್ನದಾತ ಈ ದೇಶದಲ್ಲಿ ರೈತನೇ ಸಾರ್ವಭೌಮ ರೈತನ ಹಿತವನ್ನ ಕಾಪಾಡೋದಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ರೈತನ ಹಿತವನ್ನ ಕಾಪಾಡೋದಕ್ಕೆ ನಿಮಗೆ ಯಾವುದೇ ರೀತಿಯ ಹತ್ತಿರ ಕಾರಣ ತತ್ಕ್ಷಣ ವಿಧಾನಸಭೆಯನ್ನು ವಿಸರ್ಜನೆ ಮಾಡಿ ನಾವು ಚುನಾವಣೆಗೆ ಹೋಗ್ತೇವೆ ಕಳೆದ ಎರಡು ತಿಂಗಳಿಂದ ಜನ ನೋಡ್ತಾ ಇದ್ದಾರೆ ನಿಮ್ಮ ಎಂಟರ್ಟೈನ್ಮೆಂಟ್ ಭಾಗ್ಯವನ್ನ ನಿಮ್ಮ ಎಲ್ಲ ಭಾಗ್ಯದ ಜೊತೆ ನಿಮ್ಮ ಎಂಟರ್ಟೈನ್ಮೆಂಟ್ ಭಾಗ್ಯವನ್ನ ನೋಡ್ತಾ ಇದ್ದಾರೆ ಸಕಾಲಕ್ಕೆ ನೀವು ಖರೀದಿ ಕೇಂದ್ರ ಓಪನ್ ಮಾಡೋದಕ್ಕಾಗೋದಿಲ್ಲ ಬೆಂಬಲ ಬೆಲೆ ಕೊಡೋದಕ್ಕೆ ಏನು ಕೇಂದ್ರ ಸರ್ಕಾರ ಕೊಟ್ಟಿಲ್ವಾ ಬೆಂಬಲ ಬೆಲೆ ಕೊಡಲಿಕ್ಕೆ ನಿಮ್ಮ ಹತ್ರ ಹಣದಲ್ಲಿ ಬಸದಲ್ಲಿ ಹಣ ಇಲ್ವಾ ಹೇಳ್ಬಿಡಿ ನಮ್ಮ ಹಣ ಎಲ್ಲ ಖಾಲಿ ಆಗಿದೆ ಅಂತ ಈ ಕುಸ್ತ ಕಾಂಗ್ರೆಸ್ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನ ಒಕ್ಕೋರಲವಾಗಿ ನಮ್ಮ ರಾಜ್ಯದ ರೈತ ನಾಯಕರಾದ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪನವರು ಮತ್ತು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ವರುಣಾ ಮತ್ತು ನಸೀಪುರದಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆ ತತ್ ತತ್ಕ್ಷಣ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹ ಧನವನ್ನು ಬಿಡುಗಡೆ ಮಾಡಬೇಕು ಸಕಾಲಕ್ಕೆ ಖರೀದಿ ಕೇಂದ್ರವನ್ನು ಓಪನ್ ಮಾಡಬೇಕು ಬೆಂಬಲ ಬೆಲೆಯನ್ನು ಕೊಡಬೇಕು ಏನು ಮಾಡ್ತೀರಾ ಸ್ವಾಮಿ ನೀವು ಇಷ್ಟನ್ನು ಮಾಡೋದಕ್ಕೆ ನಿಮಗೆ ಯೋಗ್ಯತೆ ಇಲ್ವಾ ಇಷ್ಟನ್ನು ಹೇಳ್ತಾ ಈ ಒಂದು ಪ್ರತಿಭಟನೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಬೆಂಗಳೂರು ರಾಜ್ಯ ಘಟಕದ ಆದೇಶದ ಮೇರೆಗೆ ಪ್ರತಿ ತಾಲೂಕಿನಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿಯನ್ನು ಪ್ರತಿಭಟಿಸಿ ಒಂದು ಪ್ರತಿಭಟನೆ ಪ್ರತಿಭಟನೆ ಮೆರವಣಿಗೆ ಮತ್ತು ಮಾಡಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಬೇಕು ಅಂತ ಹೇಳಿ ಆದೇಶ ಆಗಿರುವಂತ ಕಾರಣದಿಂದಾಗಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಹಿಂದೆ ಕೊಡ್ತಿದ್ದಂತ ಕೃಜಿ ಸನ್ಮಾನ್ ಯೋಜನೆಯ ನಾಲ್ಕು ಸಾವಿರ ರೂಪಾಯಿಗಳನ್ನ ಇದು ತೆಗೆದಾಕಿ ಕೇಂದ್ರ ಸರ್ಕಾರವೇ ಕೊಡ್ತಕ್ಕಿರ್ತ ಒಂದು ಆರು ಸಾವಿರ ರೂಪಾಯಿ ನಿಲ್ಲುವಂತೆ ಮಾಡಿದೆ ಇದು ಮೊದಲನೇದಾಗಿ ನಮ್ಮ ಕರ್ನಾಟಕ ರಾಜ್ಯ ರೈತರಿಗೆ ಮಾಡಿದಂಥ ಮಹತ್ತರವಾದ ರೈತ ವಿರೋಧಿ ನೀತಿ ಈ ವಿರೋಧಿ ನೀತಿಯನ್ನು ಕೂಡ ಮೊದಲಿಗೆ ಖಂಡಿಸ್ತೇವೆ ಹಾಗೆಯೇ ಸಕಾಲಕ್ಕೆ ರೈತ ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಖರೀದಿ ಕೇಂದ್ರಗಳನ್ನು ತೆರೆಯದೆ ಅದನ್ನು ಕೂಡ ನಿಧಾನಗತಿಯಲ್ಲಿ ಮಾಡಿ ರೈತರಿಗೆ ಮೋಸ ಮಾಡ್ತಾ ಇರ್ತಕ್ಕಂಥ ಈ ಒಂದು ಕಾಂಗ್ರೆಸ್ ಸರ್ಕಾರದ ನೀತಿಯನ್ನು ಖಂಡಿಸಿ ರಾಜ್ಯಾಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಅದೇ ರೀತಿ ಈ ಒಂದು ನೀತಿಯನ್ನು ಟೀ ನರಸಿಪುರ ಹಾಗೂ ವರ್ಣ ಮಂಡಲದ ರೈತ ಮೋರ್ಚಾ ವತಿಯಿಂದ ಈ ಒಂದು ನೀತಿಯನ್ನು ಕೂಡ ಖಂಡಿಸ್ತಾ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ ಹಾಗೆ ಈ ಒಂದು ಸ್ಥಳೀಯ ಸ್ಥಳೀಯವಾಗಿ ಏನು ಒಂದು ಸುಗಂಧರಾಜ ಹೂವಿನ ಬೆಳೆ ಏನಿದೆ ಇದನ್ನು ತಾಲೂಕು ದಂಡಾಧಿಕಾರಿಗಳ ಸಮ್ಮುಖದಲ್ಲಿ ಕೂಡ ಒಂದು ನಾಲ್ಕಾರು ಸಭೆಯನ್ನು ಮಾಡಿದರೂ ಕೂಡ ನಮಗೆ ಇಲ್ಲಿ ಯಾವುದೇ ರೀತಿಯ ನ್ಯಾಯ ಸಿಕ್ಕಿಲ್ಲ ಆ ಒಂದು ಬೆಳೆಯೂ ಕೂಡ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಸರ್ಕಾರದ ಆದೇಶದಂತೆ ಆ ಒಂದು ಬೆಳೆಗೆ ಒಂದು ನಿಖರವಾದಂಥ ಬೆಲೆ ರೈತರಿಗೆ ಸಿಗಬೇಕು ಎನ್ನುವ ಒಂದು ನಿಟ್ಟನ್ನು ಕೂಡ ಈ ಒಂದು ರೈತ ವಿರೋಧ ನೀತಿಯನ್ನು ಕೇಳ ಖಂಡಿಸಿ ಈ ಒಂದು ಪ್ರತಿಭಟನೆಯನ್ನು ಈ ಒಂದು ದಿವಸ ನಂಬಿಕೊಂಡಿದ್ದೇವೆ ಕಬ್ಬು ಬೆಳೆಗಾರರು ಕೂಡ ಸಕಾಲಕ್ಕೆ ನ್ಯಾಯಯುತವಾದಂಥ ತರ ನಿಗದಿಯನ್ನು ಮಾಡದೆ ಕೂಲಿಗೆ ಕಟಿಂಗ್ ಚಾರ್ಜು ಕೂಡ ಜಾಸ್ತಿ ಮಾಡಿ ರೈತ ವಿರೋಧಿ ನೀತಿಯನ್ನು ಕಾರ್ಖಾನೆಗಳ ಒಂದು ಅವ್ರ ಜೊತೆಗೆ ಸಾಮೀಲಾಗಿ ರೈತರಿಗೆ ವಿರೋಧಿಸ್ತಾ ಇರುವಂಥ ಈ ಒಂದು ಸರ್ಕಾರದ ನೀತಿಯನ್ನು ಖಂಡಿಸಿ ಇವೆಲ್ಲದರ ಮುಖೇನ ರೈತರ ಫಲ ಒಳ್ಳೇದಾಗಬೇಕು ರೈತರಿಗೆ ನ್ಯಾಯಯುತವಂಥ ಬೆಲೆ ಸಿಗಬೇಕು ಬೆಳೆದಂಥ ಬೆಳೆಗಳಿಗೆ ಅವಕಾಶವಾಗಿ ಒಳ್ಳೆ ಬೆಲೆ ಸಿಗಬೇಕು ಒಂದು ಒಂದು ನಿಟ್ಟಿನ